ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಈ ಮರಗಡ್ಡೆ ಗೆಣಸಿನ ಬಗ್ಗೆ ಮಾಹಿತಿ ತೊಗೊಳ್ತಾ ಇದ್ದೀವಿ. ಈ ನಮ್ಮ ಮರಗಡ್ಡೆ ಗೆಣಸು ವ್ಯಾಪಾರಸ್ಥರಾದ ಮತ್ತು ಕೃಷಿಕರಾದ ನಮ್ಮ ಗಣೇಶರವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಬನ್ನಿ, ಇದ್ರ ಬಗ್ಗೆ ತಿಳಿದುಕೊಳ್ಳೋಣ.
ಇದು ಕಡ್ಡಿನಾ ಇದು?
ಹಾಂ, ಇದು ಕಡ್ಡಿ ಸಹ.
ಹಾಂ, ಮರಗೆಣಸು ಕಡ್ಡಿ ಇದು.
ಹಾಂ, ಮರಗೆಣಸು ಉಲ್ಟಾ ಉಣಿದ್ರೆ ಗೆಣಸು ಬರಲ್ಲ, ಹಿಂಗೆ ಉಣಿರೆ ಹಿಂಗೆ ಉಣ್ಬೇಕಿದು.
ಹಾಂ ಹಾಂ ಹಾಂ. ಓ, ಹಿಂಗಂದರೆ ಈ ಥರ ಎಲೆಗಳು ಮ್ಯಾಗ ಮ್ಯಾಗ ಇರಬೇಕು.
ಹಾಂ, ಅಲ್ಲ ಮೇಲೆ ಏನು ಇರಂಗಿಲ್ಲ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದೆಯಲ್ವಾ, ಈ ಕಣ್ಣಿದೆಯಲ್ವಾ, ಇದು ಉಲ್ಟಾ ಉಣ್ಬಾರ್ದು.
ಹಾಂ ಹಾಂ ಹಾಂ.
ಇದು ಕಣ್ಣಿದೆಯಲ್ವಾ, ಉಲ್ಟಾ ಉಣ್ಬಾರ್ದು, ಹಿಂಗೆ ಸೀದಾ ಉಣ್ಬೇಕು.
ಈ ಕಣ್ಣು. ಹಾಂ ಹಾಂ ಹಾಂ. ಓಕೆ ಓಕೆ, ಈ ಥರ.
ಹಾಂ ಹಾಂ, ಇಲ್ಲ ಹಿಂಗಿರ್ಬೇಕು ಹಿಂಗೆ.
ಹಾಂ ಹಾಂ, ಹಿಂಗಿರ್ಬೇಕೇನು ಕಣ್ಣು? ಹಿಂಗಿರ್ಬೇಕಾ?
ಹಾಂ ಹಾಂ, ಕಣ್ಣು ನೋಡಿ ಈ ಥರ ಮೇಲಕ್ಕೆ ಬರ್ಬೇಕು.
ಹಾಂ, ಕಣ್ಣು ಮೇಲೆ ಇರಬೇಕು. ಓ, ಈ ಇದು ಇವು ಇದಲ್ಲ ಮೇಗ್ ಹಿಂಗಿರಬೇಕು.
ಹಾಂ ಹಾಂ ಹಾಂ
ಹ್ಞೂ, ಅಂದರೆ ಅದು ನಾಟಿ ನಾಟುತ್ತಾ?
ಹಾಂ, ನಾಟಕ ಏನು ಅದಕ್ಕೆ ಗೊಬ್ಬರ ಗಿಬ್ಬರ ಏನು ಹಾಕಂಗಿಲ್ಲ, ದಿಬ್ಬ ಮಾಡ್ಬಿಟ್ಟು ಉಣೋದಷ್ಟೇ.
ಹ್ಞೂ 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 ಹ್ಞೂ. ಹೌದಾ?
ಹಾಂ, ವರ್ಷಕ್ಕೆ.
ದಿಬ್ಬನ ಮಾಡ್ಬೇಕು ಇದಕ್ಕೆ?
ಹಾಂ, ಈಗ ಇಲ್ಲ ಐತೆ ನೋಡ್ರಿ ದಿಬ್ಬ.
ಹ್ಞೂ ಹ್ಞೂ ಹ್ಞೂ. ಈ ಅಡಿಕೆ ಮರದಲ್ಲಿ ಹಾಕಿರ್ತಾರೆ ಅವರು.
ಹಾಂ,
ಹ್ಞೂ, ಪರವಾಗಿಲ್ಲ. ಎಷ್ಟು ವರ್ಷಕ್ಕೆ ಬರ್ತೈತಣ್ಣ ಇದು?
ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು.
ಒಂದು ವರ್ಷಕ್ಕೆ ಬರ್ತೈತಾ? ಹನ್ನೆರಡು ತಿಂಗಳಿಗೆ ಬರುತ್ತೆ. ಹ್ಞೂ, ಇದನ್ನ ಹೆಂಗೆ ಎತ್ತೀರಾ ಇದನ್ನು?
ಇದು ಗುದ್ಲಿ ತಗೊಂಡು ಅಗದ್ಬಿಟ್ಟು ಸುತ್ತು ಹೋಗೋದು, ಕಿತ್ಕೊಳೋದು.
ಹ್ಞೂ ಹ್ಞೂ ಹ್ಞೂ. ಓ, ಗುದ್ಲಿ ತಂದು ಅಗಿಲೇಬೇಕು.
ಹೌದು ಸರ್, ಹಾಂ, ಈ ಥರ ಬರುತ್ತೆ.
ಈ ಥರ ಬರ್ತೈತಿ. ಹ್ಞೂ. ಇದು ಎಷ್ಟು ಒಂದು ಎಕರೆಗೆ ಎಷ್ಟು ಖರ್ಚಾಗ್ತಾನೆ ಇದು ನಾಟಿ ಮಾಡಿ?
ಈಗ ದುಡ್ಡೇನು ಖರ್ಚಾಗಲ್ಲ ಇದಕ್ಕೆ, ಉಣೋದಷ್ಟೇ. ಕಡ್ಡಿ ತಗೊಂಬಂದು ಇದು ಇದ್ರೊಳಗೆ ಕಡ್ಕೊಂಡು ಹೋದ್ರೆ ಆಯಿತು.
ಕಡ್ಡಿಯಲ್ಲಿ ಸಿಗ್ತವೆ? ಓ ಹೌದಾ?
ಹಾಂ, ಕಡ್ಕೊಂಡು ಹೋಗಿ ಉಣೋದಷ್ಟೇ ಇದು.
ಹಾಂ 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 ಹಾಂ. ಹ್ಞೂ,
ಏನು ಗೊಬ್ಬರ ಗಿಬ್ಬರ ಏನು ಹಾಕಂಗಿಲ್ಲ ಇದಕ್ಕೆ.
ಏನು ಹಾಕಂಗಿಲ್ಲ.
ನೀರು ಬಿಟ್ಕೊಳೋದಷ್ಟೇ. ಮಳೆಗಾಲ ಉಯ್ಲಿಲ್ಲ ಅಂದರೆ ನೀರು ಬಿಟ್ಟರೆ ಅದು ಬೆಳ್ಕೊಂತದೆ.
ಹ್ಞೂ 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 ಹ್ಞೂ.
ಏನು ಗೊಬ್ಬರ ಗಿಬ್ಬರ ಏನು ಹಾಕಂಗಿಲ್ಲ ಇದಕ್ಕೆ.
ಹೌದಾ?
ಹಾಂ, ಔಷಧಿ ಪೌಷ್ಧಿ ಏನು ಹೊಡೆಯಂಗಿಲ್ಲ.
ಯಾವ ರೋಗನೂ ಬರಲ್ಲ.
ಹಾಂ, ಏನು ರೋ ನೋಡು ಬಂದಿದೆಯಲ್ಲ.
ಹ್ಞೂ ಹ್ಞೂ, ಚೆನ್ನಾಗಿ ಬಂದಿದೆಯಲ್ಲ
ಹಾಂ, ಒಂದು ಬುಡಕ್ಕೆ ಹತ್ತು ಕೆ ಜಿ ಹನ್ನೆರಡು ಕೆ ಜಿ ಸಿಗುತ್ತೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ. ಹ್ಞೂ ಹ್ಞೂ ಹ್ಞೂ. ಈಗ ಒಬ್ಬ ರೈತರನ್ನ ಈಗ ಹಚ್ಚಕ್ಕೆ ಒಂದು ಒಂದು ಐದು ಸಾವಿರ ರೂಪಾಯಿ ಖರ್ಚಾಗುತ್ತೇನು?
ಹಾಂ ಹಾಂ, ಅದೇ ಉಣೋದಕ್ಕೆ ಆಳಿನ ಖರ್ಚು ಮಾತ್ರ, ಕಡ್ಡಿ ಮಾತ್ರ.
ಆಳಿನ ಖರ್ಚು. ಹಾಂ, ಒಂದು ಒಂದು ಐ
ಈ ನೋಡಿ ಇಂಥ ಇರತ್ತ ಹೋಗಿ ಕಡ್ಕೊಂಡೋಗಿ ಉಣೋದಷ್ಟೇ.
ಹ್ಞೂ ಹ್ಞೂ ಹ್ಞೂ. ಅಡಿ ಎಷ್ಟು ಸಾಲ ಸಾಲಿನ ಸಾಲಿಗೆ ಎಷ್ಟು ಅಡಿ ಇರಬೇಕಿದು?
ಇದು ಒಂದು ಎರಡಡಿಗೆ ಒಂದು ಗಿಡ, ಎರಡಡಿ ಮೂರು ಅಡಿ ಒಂದು ಗಿಡ.
ಗಿಡದಿಂದ ಗಿಡಕ್ಕೆ ಎರಡರಿಂದ ಮೂರು ಅಡಿ.
ಹಾಂ ಹಾಂ, ಅಲ್ಲಿ ಅಲ್ಲಿದೆ ಹೋಗಿ ನೋಡ್ಕೊಂಬೋಗ್ರಿ.
ಸಾಲೆ ಸಾಲೆ ಸಾಲಿನ ಸಾಲಿಗೆ?
ಹಂಗೆ ವಿಡಿಯೋ ಮಾಡ್ಕೊಂಡು ತಗೊಂಬೋಗ್ರಿ.
ಹಾಂ ಹಾಂ ಹಾಂ
ಹೋರಿ, ಏನಿಲ್ಲ ಇಲ್ಲ ಸೋಗ್ರಿ.
ಹಾಂ ಹಾಂ ಹಾಂ. ಸಾಲಿನ ಸಾಲಿಗೆ ಒಂದು ಆರು ಅಡಿ ಇದ್ದರೆ ಆಯ್ತಲ್ವಾ? ಹ್ಞೂ, ಚೆನ್ನಾಗಿ ಬೆಳೆದಿದೆ ಬಿಡೋಣ ಇದು.
ಏನು ಖರ್ಚೇನು ಬರಲ್ಲ ಇದಕ್ಕೆ, ಏನು ಬಿಡೋದಷ್ಟೇ.
ಹಾಂ ಹಾಂ ಹಾಂ. ಹ್ಞೂ.
ಮಳೆ
ಆದಾಯ ಎಷ್ಟು ಮಾಡ್ಬೋದು ಅಂದಾಜು ಒಂದು ಎಕರೆಗೆ?
ಹಾಂ
ಆದಾಯ ಎಷ್ಟು ಮಾಡ್ಬೋದು?
ಸರ್, ಒಂದು ಎಕರೆ ಅದಕ್ಕೇನು ಖರ್ಚೇನು ಬರಲ್ವಲ್ಲ.
ಹ್ಞೂ.
ಒಂದು ಎಕರೆಗೆ ಒಂದು ಎಂಟು ಟನ್ನಿಂದ ಹತ್ತು ಟನ್ ಬರುತ್ತೆ.
ಟನ್ನಿಗೆ ಎಷ್ಟು?
ಟನ್ನಿಗೆ ಹತ್ತು ಸಾವಿರ ಹತ್ತು ರೂಪಾಯಿ ಲೆಕ್ಕ ಹಾಕ್ಲಿ,
ಹ್ಞೂ ಹ್ಞೂ
ಅದೇನು ಖರ್ಚೇನಿಲ್ವಲ್ಲ, ಹೂಣ್ ಬಿಟ್ಬಿಡೋದಷ್ಟೆ.
ಹ್ಞೂ.
ಗೊಬ್ಬರ ಪೊಬ್ಬರ ಏನು ಹಾಕಂಗಿಲ್ಲ ನೀನು.
ಒಂದು ಎಕರೆಗೆ ಎಷ್ಟು ಟನ್ ಬರುತ್ತೆ ಆದಾಯ ಇದು ಇಳುವರಿ?
ಒಂದು ಎಂಟು ಒಂದು ಎಂಟು ಟನ್ ಬರ್ಬೋದು.
ಎಂಟು ಟನ್ನು.
ಹಾಂ,
ಹಾಂ ಹಾಂ ಹಾಂ
ಎಂಟರಿಂದ ಒಂದು ಹತ್ತು, ಒಂದು ಏಳು ಟನ್ ಎಂಟು ಟನ್ ಒಳಗಡೆ.
ಹೌದಾ?
ಹಾಂ,
ಹ್ಞೂ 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 ಇದು ಜನ ಜಾಸ್ತಿ ಆಗ್ತಾರೆ ನೀ ಇಲ್ಲೇ ಇದನ್ನು?
ಇಲ್ಲ ಸರ್, ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಇದು ಗಿಡ ಇದಕ್ಕೆ ನೆರಳಿಗೆ ಉಣ್ತಾರೆ ಅಡಿಕೆ ಗಿಡಕ್ಕೆ.
ಹ್ಞೂ, ಅಡಿಕೆ ಗಿಡಕ್ಕೆ.
ಹಾಂ,
ಹ್ಞೂ,
ಒಂದು ವರ್ಷ, ಒಂದು ಮೂರು ವರ್ಷ ನಾಲ್ಕು ವರ್ಷ ಉಣ್ತಾರೆ, ಆಮೇಲೆ ಉಣಲ್ಲ.
ಆಮೇಲೆ ಉಣಲ್ಲ.
ಆಮೇಲೆ ಗಿಡ ಡೆವಲಪ್ ಆಗ್ತದಲ್ವಾ, ಹಾಂ, ಬಿಸಿಲು ಬೀಳಬಾರ್ದು ಅಂತ.
ಹಾಂ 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 ಬಿಸಿಲು ಬೀಳಬಾರ್ದು ಅನ್ನೋದಕ್ಕೆ ಅವು ಇದನ್ನು ಇದನ್ನು ಏನಂತಾರಲ್ಲ, ಮರಗೆಣಸು ಹಾಕಿರ್ತಾರೆ.
ಹಾಂ, ಮರಗೆಣಸು.
ಅಣ್ಣ, ಈಗ ಟನ್ನಿಗೆ ಸಾರಿ ಕೆ ಜಿಗೆ ಹತ್ತು ರೂಪಾಯಿ, ಒಂದು ಹತ್ತು ಟನ್ ಬರುತ್ತೆ.
ಹಾಂ, ಹತ್ತು ಟನ್ನು.
ಎಷ್ಟು ಆದಾಯ ಮಾಡ್ಬೋದು ರೈತರು?
ರೈತರು ಒಂದು ಅದಕ್ಕೇನು ಖರ್ಚೇನು ಬರೋಲ್ಲ.
ಹಾಂ ಹ್ಞೂ
ಉಣಿ ಬಿಟ್ಬಿಟ್ರೆ ಮಳೆ ಇಲ್ಲ ಅಂದರೆ ನೀರು ಬಿಡೋದಷ್ಟೇ ಅದ್ರ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಹತ್ತು ಟನ್ ಬರುತ್ತೆ. ಹತ್ತು ಟನ್ಗೆ ಏನಿಲ್ಲ ಒಂದು ಐವತ್ತಾರು ಸಾವಿರ ರೂಪಾಯಿ ಸಿಗುತ್ತೆ.
ಸಿಗುತ್ತೆ.
ಹ್ಞೂ, ಅವರೇ ಮಾರಿದ್ರೆ ಒಂದು ನಲ್ವತ್ತು ಸಾವಿರ, ಒಂದು ಎಪ್ಪತ್ತು ಸಾವಿರ ತನಕ ಸಿಗುತ್ತೆ.
ಹಾಂ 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 ಹ್ಞೂ ಹ್ಞೂ
ನಮ್ಮಂಥವ್ರು ತಗೊಂಡು ಮಾರಿದ್ರೆ ಒಂದು ನಮಗೊಂದು ಇಪ್ಪತ್ತು ಉಳೀತದೆ, ಅವ್ರಿಗೊಂದು ಐವತ್ತು.
ಹ್ಞೂ ಹಾಂ ಹಾಂ ಐವತ್ತು ಹೋಗ್ತದೆ.
ಹ್ಞೂ,
ಹ್ಞೂ, ಪರವಾಗಿಲ್ಲ ಬಿಡಣ್ಣ. ಎಷ್ಟು ಅಡಿಯಲ್ಲಿ ಇರುತ್ತೆ ಇದು ಮರಗೆಣಸು?
ಇದು ಕೆಳಗಡೆ ಭೂಮಿಗೆ ಹೋಗ್ತಾ ಇರ್ತದೆ ನೋಡಿ, ಇವಾಗ ಇಲ್ಲಿಂದ ಅಲ್ಲಿವರೆಗೂ ಹೋಗಿರ್ತದೆ ಅದು.
ಹ್ಞೂ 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 ಹೌದಾ?
ಹಾಂ, ಬೇಕಾದ್ರೆ ಒಂದು ಕಿತ್ತು ತೋರಿಸ್ತೀನಿ ಬರ್ರಿ.
ಓ ಹಾಂ, ಬರ್ರಿ ಬರ್ರಿ.
ಇಲ್ಲೆಲ್ಲ ಗಿಡ್ಡಿ ಎಲ್ಲಿದೆ ಆ ಕೊನೆ ಒಳಗೆ, ಬರ್ರಿ, ಎಲ್ಲ ಕಿತ್ತು ತೋರಿಸ್ತೀನಿ.
ಹ್ಞೂ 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 ಹಾಂ, ಇದೆಲ್ಲ ಕಿತ್ತಿದ್ದಾರೆ ನೋಡಿ, ಎಲ್ಲ ಗುದ್ದಿ ತಂದು ಇದು ಬಗದಿರೋದು ಇದು. ಈ ಮೇಲ್ಗಡೆ ಸಿಪ್ಪೆ ಸುಲಿದು ತಿನ್ನಬೇಕು.
ಹಾಂ ಹಾಂ, ನೋಡಿ ಹಿಂಗೆ ಹೋಗಿರ್ತದೆ ಒಳಗಡೆ ಎಲ್ಲ.
ಹ್ಞೂ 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 ಬೇಯಿಸಿ ತಿನ್ಬೋದಾ ಇದು?
ಹಾಂ, ಬೇಯಿಸ್ಬಿಟ್ಟು ತಿನ್ಬೋದು, ಮತ್ತು ಹಂಗೆ ತಿನ್ಬೋದು.
ಹ್ಞೂ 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 ಗಣೇಶ್ ಅವರು ಎಷ್ಟು ವರ್ಷದಿಂದ ಮಾಡ್ಕೊತ ಇದ್ರಿ ಕೆಲಸ ಇದನ್ನ?
ಇದು ಒಂದು ಒಂದು ನಾಲ್ಕು ವರ್ಷದಿಂದ ಮಾಡ್ತೀನಿ ಸರ್.
ಹೇಗೆ ಅನಿಸಿದೆ ನಿಮಗೆ?
ಹಾಂ, ಇದು ಪರವಾಗಿಲ್ಲ ಸರ್ ನಮ್ಮ ವ್ಯಾಪಾರಕ್ಕೆ.
ಹೇಗೆ ಅನಿಸಿದೆ? ಹಾಂ, ವ್ಯಾಪಾರಕ್ಕೆ ಪರವಾಗಿಲ್ಲ.
ಹಾಂ, ಇನ್ನೂ ಹೋಗಿದೆ.
ಇನ್ನೂ ಹೋಗಿದೆ.
ಹೌದು ಸರ್,
ಓ
ಇದು ಇದು ಹೋಗಿದೆ.
ಹಾಂ, ಈ ಮೇಲೆ ಮೇಲೆ ಅಷ್ಟೇ ತೊಗೊಂಬಿಡ್ತೀರಾ?
ಇಲ್ಲ, ಅದು ಕೀಳ್ತೀವಿ ಸರ್.
ಅದು ಕೇಳ್ತೀರಾ?
ಹೌದು ಸರ್, ಅದೇ ಹೆಂಗೆ ಬಿಡೋಣ
ಓಕೆ ಓಕೆ. ಹಾಂ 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 ಹಾಂ
ನೋಡಿ,
ಓಹೋ, ಪರವಾಗಿಲ್ಲ ರೀ, ಚೆನ್ನಾಗಿ ಹೋಗಿದೆ.
ಅದು ಕೀಳ್ತೀವಿ, ಬಿಡೋಲ್ಲ ಅದು.
ಹಾಂ, ನೋಡಿ ರೈತ ಬಾಂಧವರೇ, ನಾನು ಇಲ್ಲೇ ಆನಂದ್ ನಗರಕ್ಕೆ ಬಂದಿದ್ದೆ. ಆನಂದ್ ನಗರ ಇಲ್ಲೇ ನಾವು ಬೋರ್ವೆಲ್ ರೀಚಾರ್ಜ್ ಬೋರ್ವೆಲ್ ರೈತರು ಬೋರ್ವೆಲ್ ಹುಡುಕ್ತಾ ಇದ್ವಿ. ಹಾಗಾಗಿ ಇದೊಂದೇನೋ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಇವ್ರೇನಪ್ಪ ಅಂದ್ರೆ ಪ್ರತಿ ನಾಲ್ಕು ವರ್ಷ ಇದು ಸಾರಿ ನಾಲ್ಕು ವರ್ಷದಿಂದ ಇದೇ ಕು ಏನಂತಾರಲ್ಲ ಮರಗೆಣಸು ಯಾವ ಹೊಲ ಇರ್ತೈತೆ ನೋಡಿರಿ, ಆ ಹೊಲ ತಾವು ಗುತ್ತಿಗೆ ಹಿಡಿದು ಸೇಲ್ ಮಾಡ್ತಾರೆ.
ಇದು ಮರ್ಗೆಣಸು.
ಏನಪ್ಪ ರೈತರೇ ರೈತರಿಗೆ ಇದರಿಂದ ಆದಾಯ ಆಗುತ್ತೆ. ಯಾಕಂದ್ರೆ ರೈತರು ಇದನ್ನು ಆದಾಯಕ್ಕಂತ ಹಚ್ಚಿರಲ್ಲ, ಜಸ್ಟ್ ಏನಪ್ಪ ಅಂದರೆ ನೆ ಅಡಿಕೆ ಗಿಡಕ್ಕೆ ನೆರಳಾಗಲಿ ಅಂತ ಹಚ್ಚಿರ್ತಾರೆ ಅಲ್ವಣ್ಣ?
ಅಡಿಕೆ ಗಿಡಕ್ಕೆ ನೆರಳಿಗೆ. ಹ್ಞೂ, ಹೌದು ಸರ್.
ಹ್ಞೂ, ಅಡಿಕೆ ಗಿಡಕ್ಕೆ ನೆರಳು ಅಂತ ಹಾಕಿ ಹಾಕಿರ್ತಾರೆ. ಇದು ಏನಂತಂದ್ರೆ ಒಂದು ಒಂದು ಎಕರೆಗೆ ಒಂದು ಐವತ್ತು ಸಾವಿರ ರೂಪಾಯಿವರೆಗೂ ಆದಾಯ ಕೊಡುತ್ತೆ ರೈತರಿಗೆ. ಚೆನ್ನಾಗಿದೆ. ಏನಪ್ಪ ಅಂದ್ರೆ ಒಂದು ಅಡಿಕೆ ಹಚ್ಚಿದ ಖರ್ಚನ್ನು ತೆಗಿತೈತಿ.
ಅಂದರೆ ಎಲ್ತ್ಗೆ ಒಳ್ಳೆ ಸರ್ ಇದು.
ಹಾಂ, ಹೆಲ್ತ್ಗೂ ಒಳ್ಳೇದಲ್ವಾ?
ಹೌದು ಸರ್.
ಹ್ಞೂ, ಹಾಂ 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 ಹೌದಾ?
ಈ ವಾಯಿ ಪಾಯಿ ಇರುತ್ತಲ್ವಾ, ಅಂಥವ್ರಿಗೆ ಒಳ್ಳೆ ಎಳ್ಳೆ ಇದು.
ಮತ್ತು ಇದರಿಂದ ಏನು ಆರ ಆರೋಗ್ಯಕ್ಕೆ ಪ್ರಯೋಜನಗಳಣ್ಣ?
ಇದು ಸಿಪ್ಸ್ಗೆಲ್ಲ ಹೋಗುತ್ತೆ ಸರ್.
ಹಾಂ, ಚಿಪ್ಸ್ ಎಲ್ಲ ಮಾಡ್ತಾರಲ್ಲ?
ಹೌದು ಸರ್, ಇದು ಹೌದು.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ಈ ಏನಂತಾರಲ್ಲ ಈ ಮರಗಡ್ಡೆ ಗೆಣಸಿನ ಮರಗಡ್ಡೆ ಗೆಣಸು ಕೃಷಿ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನೊಬ್ಬರು ಇದನ್ನು ಮರಗಡ್ಡೆ ಕೃಷಿ ಯಾರು ಯಾರು ಮಾಡಿದ್ದಾರೆ ಅವರು ಕೂಡ ಇದರ ಅನುಭವವನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ರೈತ ಬಾಂಧವರು. ಎಲ್ಲರಿಗೂ ನಮಸ್ಕಾರ.